ಅಧ್ಯಾಯ 5. ಮಹತ್ವಗಳು, ಮೌಲ್ಯಗಳು. ಪ್ರಕೃತಿ ಶಕ್ತಿಗಳನ್ನೂ ಮೊಸಳೆ, ಹಾವು, ಕಪಿ ಇತ್ಯಾದಿಗಳನ್ನೂ ದೇವರು ಎಂದು ಭಾವಿಸುವ ಘಟ್ಟದಿಂದ ತ್ರಿಮೂರ್ತಿ ಕಲ್ಪನೆಯ ಘಟ್ಟಕ್ಕೆ ಏರಿ ಅಲ್ಲಿಂದಲೂ ಮುಂದೆ ಹೋಗಿ ದೇವರು ಒಬ್ಬನೇ ಎನ್ನುವ ಘಟ್ಟಕ್ಕೆ ಬಂದದ್ದಾಯಿತು. ನಮ್ಮ ಆಲೋಚನೆ ಪ್ರಗತಿಯ ದಾರಿಯಲ್ಲೇ ಸಾಗಿದೆ ಎಂದುಕೊಳ್ಳಬಹುದು. ಜನಜನಿತವಾದ ಕಥೆಗಳಲ್ಲಿ ದೇವರಿಗೆ ಮಾನವನಲ್ಲಿರುವ ದುರ್ಗುಣಗಳನ್ನು ಆರೋಪಿಸಿರುವುದು ನಿಜ. ಆದರೆ ನಾಗರಿಕತೆ ಬೆಳೆದಂತೆಲ್ಲ ಆ ದುರ್ಗುಣಗಳ ಜೊತೆಗೆ ಸದ್ಗುಣಗಳನ್ನೂ ಸೇರಿಸುವ ಪ್ರವೃತ್ತಿ, ಮೊದಲಿನಿಂದಲೂ ಇದ್ದ ಪ್ರವೃತ್ತಿ ಬಲವಾಗುತ್ತಾ ಬಂತು. ತ್ರಿಮೂರ್ತಿ ಕಲ್ಪನೆಯಲ್ಲಿ ಈ ಪ್ರವೃತ್ತಿ ಸ್ಪಷ್ಟವಾಗಿ ಕಾಣುತ್ತದೆ. ವಿಷ್ಣು ಪೂರ್ಣ ಜೀವನದ ಸಂಕೇತ, ಶಿವ ಸಂಯಮ ವೈರಾಗ್ಯಗಳ ಸಂಕೇತ ಎಂಬ ಮಾತು ಹಿಂದೆ ಬಂದಿತಷ್ಟೆ. ನಮ್ಮ ಏಕೈಕ ದೇವರಲ್ಲಿ ಇವೆರಡರ ಮಧುರ ಮಿಲನವಿದೆ ಎಂದು ಭಾವಿಸಬಹುದು. ಅವನನ್ನು ಸುಮ್ಮನೆ ದೇವರು ಎಂದು ಕರೆದರೆ ಸಾಕು, ಬೇರೆ ಹೆಸರನ್ನು ಕೊಡಬೇಕಾಗಿಲ್ಲ. ವಿಷ್ಣು ಶಿವ ಎಂಬ ತಲೆಚೀಟೆಗಳು ಇಲ್ಲದಿದ್ದರೆ ಅವು ನೆನಪಿಗೆ ತರುವ ಕಥೆಗಳನ್ನು ಮರೆಯಬಹುದು. ದೇವರು ಒಬ್ಬನೇ ಎಂಬ ನಿಲುವನ್ನು ದ್ವೈತಿ, ಅದ್ವೈತಿ, ವಿಶಿಷ್ಟಾದ್ವೈತಿಗಳೆಲ್ಲರೂ ಮತ್ತು ಇತರರೂ ಕಚ್ಚಾಟವಿಲ್ಲದೆ ಒಪ್ಪಿಕೊಳ್ಳಬಹುದು. ವಾಸ್ತವವಾಗಿ ಮೇಲೆ ಹೇಳಿದ ಮಿಲನ ನಮ್ಮ ಜನರ ಕಲ್ಪನೆಗಳಲ್ಲಿ ಸ್ವಲ್ಪ ಮಟ್ಟಿಗಾದರೂ ನಡೆದೇ ಇತ್ತು. ದ್ವೈತಿಗಳ ಮತ್ತು ವಿಶಿಷ್ಟಾದ್ವೈತಿಗಳ ಪರದೈವವಾದ ಕೃಷ್ಣ ಅಥವಾ ವಿಷ್ಣು ಶಿವನಂತೆಯೇ ವೈಭವವನ್ನು ಕಡೆಗಣಿಸಬಲ್ಲ. ಅವನಿಗೆ ಸುದಾಮನ ಮನೆಯ ಅವಲಕ್ಕಿ ಪ್ರಿಯವಾಯಿತಲ್ಲವೇ? ಹಸ್ತಿನಾಪುರಕ್ಕೆ ರಾಯಭಾರಿಯಾಗಿ ಹೋದಾಗ ಅವನು ಇಳಿದುಕೊಂಡದ್ದು ಅವನಿಗಾಗಿ ಸಜ್ಜುಗೊಳಿಸಿ ಸಿದ್ಧವಾಗಿದ್ದ ರಾಜಯೋಗ್ಯ ಅರಮನೆಯಲ್ಲಲ್ಲ, ವಿದುರನ ಮನೆಯಲ್ಲಿ. ನರ ಅಂದರೆ ಅರ್ಜುನ ರಥದಲ್ಲಿ ಕುಳಿತಿದ್ದಾಗ ನಾರಾಯಣ ಅಂದರೆ ಕೃಷ್ಣ ರಥ ನಡೆಸುವ ಕೆಲಸವನ್ನು ವಹಿಸಿಕೊಂಡ. ತನಗೆ ಯಾವುದೇ ಫಲ ಬೇಡದಿದ್ದರೂ ದುಡಿಯುವವನು ಗೀತಾಚಾರ್ಯ ಕೃಷ್ಣ.
ಅತ್ತ ಶಿವ ಎಲ್ಲ ಐಶ್ವರ್ಯಕ್ಕೂ ಅಧಿಪತಿ, ಏಕೈಶ್ವರ್ಯೇ ಸ್ಥಿತಃ. ಅವನು ಐಶ್ವರ್ಯಕ್ಕೆ ಅಂಟಿಕೊಳ್ಳದೆ ಇರಬಲ್ಲನೇ ಹೊರತು ಐಶ್ವರ್ಯವಿಲ್ಲದವನಲ್ಲ. ಯತಿಗಳನ್ನು ಮೀರಿಸುವ ವೈರಾಗ್ಯದಿಂದ ಇರಬಲ್ಲನೇ ಹೊರತು ರಾಗವನ್ನು ಸವಿಯದವನಲ್ಲ. ಅವನು ಅರ್ಧನಾರೀಶ್ವರ. ಏಕೈಕ ದೇವರಲ್ಲಿ ಇವೆರಡೂ ತತ್ವಗಳ, ಪ್ರವೃತ್ತಿ ನಿವೃತ್ತಿಗಳ, ಭೋಗ ಸಂಯಮಗಳ, ರಾಗ ವಿರಾಗಗಳ, ಐಶ್ವರ್ಯ ನಿರ್ಲಿಪ್ತತೆಗಳ ಮಿಲನವನ್ನು ಗುರುತಿಸುವ ಘಟ್ಟಕ್ಕೆ ಬಂದರೆ ನಾವು ಪುರಾಣ ಪುಣ್ಯ ಕಥೆಗಳನ್ನೂ ದೈವಶಾಸ್ತ್ರವನ್ನೂ ಒತ್ತಟ್ಟಿಗಿಟ್ಟು ತತ್ವಶಾಸ್ತ್ರದ ಕಡೆಗೆ, ಅಂದರೆ ಸತ್ಯಾನ್ವೇಷಣೆಯ ಕಡೆಗೆ ಹೆಜ್ಜೆ ಇಟ್ಟಂತಾಗುತ್ತದೆ. ಮಹತ್ವ ಸಂಬಂಧಿ ಮತ್ತು ಮೌಲ್ಯ ಸಂಬಂಧಿ ಗುಣಗಳು. ದೇವರಿಗೆ ಆರೋಪಿಸಿದ ಮಾನವೀಯ ಕುಂದುಕೊರತೆಗಳ ಪಟ್ಟಿ ಮಾಡಿದೆವಷ್ಟೆ. ಈಗ ಅವನ ದೊಡ್ಡ ಗುಣಗಳ ಕಡೆ ತಿರುಗೋಣ.
ಈ ಗುಣಗಳು ಎರಡು ಬಗೆಯವಾಗಬಹುದು. ಮೊದಲ ಗುಂಪಿನವು ದೇವರು ಸರ್ವಶಕ್ತ, ಸರ್ವಜ್ಞ, ಸರ್ವಾಂತರ್ಯಾಮಿ. ಇವು ದೇವರ ಶಕ್ತಿ ಸಾಮರ್ಥ್ಯಗಳನ್ನೂ ಮಹತ್ವವನ್ನೂ ಒತ್ತಿ ಹೇಳುತ್ತವೆ. ಈ ಗುಣಗಳಿಂದ ಅವು ಇರುವುದಾದರೆ ಪ್ರಪಂಚಕ್ಕೆ ಪ್ರಯೋಜನವಾದರೂ ಆಗಬಹುದು, ಆಗದಿರಲೂಬಹುದು. ಅದು ದೇವರು ಈ ಗುಣಗಳನ್ನು ಬಳಸುತ್ತಾನೆಯೇ, ಬಳಸಿದರೆ ಹೇಗೆ ಬಳಸುತ್ತಾನೆ ಎಂಬುದನ್ನು ಅವಲಂಬಿಸುತ್ತದೆ. ಎರಡನೆಯ ಗುಂಪಿನ ಗುಣಗಳು ಮೌಲ್ಯಗಳಿಗೆ, ದೇವರಿಗೂ ಜೀವಕೋಟಿಗೂ ನಡುವೆ ವ್ಯವಹಾರ ಏರ್ಪಟ್ಟಾಗ ಬಳಕೆಗೆ ಬಂದೇ ಬರಬೇಕಾದ ನ್ಯಾಯ, ಅಹಿಂಸೆ, ಕರುಣೆ, ಪ್ರೇಮ ಇತ್ಯಾದಿ ಮೌಲ್ಯಗಳಿಗೆ ಸಂಬಂಧಪಟ್ಟವು. ನಮ್ಮ ದೃಷ್ಟಿಯಿಂದ ಈ ಗುಣಗಳಿಗೆ ಪ್ರಾಮುಖ್ಯ ಹೆಚ್ಚು. ದೈವಶಾಸ್ತ್ರಜ್ಞರು ದೇವರ ಮಹತ್ವದ ಹೊಗಳಿಕೆಯಲ್ಲಿ ಓಲಾಡಬಹುದು. ಜನಸಾಮಾನ್ಯ ಅವನಿಂದ ಬಯಸುವುದು ಸಹಾಯವನ್ನು, ಸಹಾನುಭೂತಿಯನ್ನು. ನಮಗೆ ನೆರವು ಸಹಾನುಭೂತಿಗಳು ಬೇಕು. ನಮ್ಮ ಸುತ್ತ ಇರುವ ಪ್ರಕೃತಿಗೆ ನಮ್ಮ ವಿಷಯದಲ್ಲಿ ಯಾವ ಆಸಕ್ತಿಯೂ ಇಲ್ಲ, ಪ್ರೀತಿಯೂ ಇಲ್ಲ, ದ್ವೇಷವೂ ಇಲ್ಲ. ಚಳಿಗಾಲದ ಸುಖೋಷ್ಣ ಬಿಸಿಲು ಬರುವುದು ನಮ್ಮ ಮೇಲಿನ ಪ್ರೀತಿಯಿಂದಲ್ಲ. ಬಿಸಿಲಿನ ಶಾಖ ಕೊಡುವುದು ಸೂರ್ಯನಿಗೆ ಸಹಜವಾದ್ದರಿಂದ, ಅದು ಅವನ ಧರ್ಮವಾದ್ದರಿಂದ. ಭೂಕಂಪವಾಗುವುದು ಪ್ರಕೃತಿ ನಮ್ಮ ಮೇಲೆ ರೇಗಿರುವುದರಿಂದಲ್ಲ, ಕೆಲವು ಸಂದರ್ಭಗಳಲ್ಲಿ ಹಾಗಾಗುವುದು ಪ್ರಕೃತಿ ನಿಯಮವಾದ್ದರಿಂದ. ಪ್ರಕೃತಿ ತನ್ನ ನಿಯಮಗಳಿಗೆ ಅನುಸಾರವಾಗಿ ನಡೆಯುತ್ತದೆ, ನಮ್ಮ ಹಿತ ಅಹಿತಗಳನ್ನು ಗಣನೆಗೆ ತಂದುಕೊಳ್ಳುವುದಿಲ್ಲ. ನ್ಯಾಯ, ಕರುಣೆ ಇತ್ಯಾದಿ ಬೇಕಾದರೆ ನಾವು ಬೇರೆ ಯಾರೊಬ್ಬರ ಬಳಿಗೆ ಹೋಗಬೇಕು. ಆದ್ದರಿಂದಲೇ ನಾವು ದೇವರನ್ನು ಕಲ್ಪಿಸಿಕೊಳ್ಳುತ್ತೇವೆ. ಅಂದ ಮೇಲೆ ನಮ್ಮ ದೃಷ್ಟಿಯಲ್ಲಿ ಅವನ ಮಹತ್ವಗಳಿಗಿಂತ ಮೌಲ್ಯ ಸಂಬಂಧಿ ಗುಣಗಳೇ ಮುಖ್ಯ. ಆದರೆ ಮೌಲ್ಯಗಳನ್ನು ಬದುಕಿನಲ್ಲಿ ಬಳಸಬೇಕಾದರೆ ಸಾಮರ್ಥ್ಯ ಬೇಕು. ಆದ್ದರಿಂದ ಮೊದಲ ವರ್ಗದ ಗುಣಗಳಿಗೂ ಬೆಲೆಯುಂಟು. ದೇವರನ್ನು ಕುರಿತಂತೆ ನಮ್ಮ ಮನಸ್ಸಿನಲ್ಲಿ ಹುಟ್ಟುವ ಭಾವನೆಗಳು ಇವೆರಡೂ ವರ್ಗದ ಗುಣಗಳಿಗೂ ಸಂಬಂಧಪಟ್ಟಿವೆ. ಉದಾಹರಣೆ, ದೈವ ಭಯ ಅವನ ಶಕ್ತಿ ಸಾಮರ್ಥ್ಯಗಳಿಗೆ ಸಂಬಂಧಪಟ್ಟದ್ದು, ಭಕ್ತಿ ಪ್ರೇಮಗಳಾದರೋ ಮೌಲ್ಯಗಳಿಗೆ ಸಂಬಂಧಪಟ್ಟವು. ಇದು ಸ್ಥೂಲವಾದ ವಿಶ್ಲೇಷಣೆ. ಭಕ್ತಿಯಲ್ಲಿ ಭಯದ ಅಂಶ ಸೇರಿರುವುದು ಸಾಧ್ಯ. ಮಹತ್ವ ಸಂಬಂಧಿ ಗುಣಗಳು. ದೇವರು ಸರ್ವಾಂತರ್ಯಾಮಿ ಎಂದು ಒಪ್ಪೋಣ. ಆದರೆ ಉಳಿದ ಎರಡು ಮಹತ್ವ ಸಂಬಂಧಿ ಗುಣಗಳು ಸರ್ವಜ್ಞತೆ, ಸರ್ವಶಕ್ತತೆ ಒಂದಕ್ಕೊಂದು ಅಡ್ಡಿಯಾಗದೆ ಏಕಕಾಲದಲ್ಲಿ ಒಬ್ಬನೇ ವ್ಯಕ್ತಿಯಲ್ಲಿ ಒಟ್ಟಿಗೆ ಇರಬಲ್ಲನೇ? ದೇವರು ಸರ್ವಜ್ಞನಾಗಿರುವುದರ ಜೊತೆಗೆ ಸರ್ವಶಕ್ತನೂ ಆಗಿರಬಲ್ಲನೇ? ಸರ್ವ ಎಂಬ ಪದದಲ್ಲಿ ಕಾಲವನ್ನು ಕುರಿತಂತೆ ಹಿಂದಿನದು, ಇಂದಿನದು, ಮುಂದಿನದು, ಅಂದರೆ ಭೂತಕಾಲ, ವರ್ತಮಾನಕಾಲ, ಭವಿಷ್ಯತ್ಕಾಲ ಇವೆಲ್ಲವೂ ಸೇರಬೇಕಷ್ಟೆ.
ದೇವರು ಮುಂದೆ ಇಂಥ ಘಟನೆ ನಡೆಯುತ್ತದೆ, ಅದು ನಡೆದೇ ನಡೆಯುತ್ತದೆ, ಯಾರೂ ಅದನ್ನು ತಡೆಯಲಾರರು, ಬದಲಾಯಿಸಲಾರರು, ತಪ್ಪಿಸಲಾರರು ಎಂಬ ನಿಶ್ಚಿತ ಜ್ಞಾನ ಅವನಲ್ಲಿ ಇರಬೇಕು.
ಸರ್ವಜ್ಞನಾದ.
ಬದಲಾಯಿಸುವುದೋ ತಪ್ಪಿಸುವುದೋ ಸಾಧ್ಯವಾದರೆ ದೇವರಿಗೆ ಭವಿಷ್ಯ ಗೊತ್ತಿರುವುದು ಸಾಧ್ಯವಲ್ಲ. ಏಕೆಂದರೆ ಅದು ಅನಿಶ್ಚಿತ. ಭವಿಷ್ಯ ಗೊತ್ತಿಲ್ಲ ಅಂದ ಮೇಲೆ ಅವನು ಸರ್ವಜ್ಞನಲ್ಲ. ಒಂದು ಉದಾಹರಣೆ ತೆಗೆದುಕೊಳ್ಳೋಣ. 1986ರಲ್ಲಿ ಹ್ಯಾಲಿ ಧೂಮಕೇತು ಭೂಮಿಯ ಹತ್ತಿರಕ್ಕೆ ಬಂದಿತ್ತಷ್ಟೆ. ದೇವರಿಗೆ, ಅವನು ಸರ್ವಜ್ಞನಾದರೆ ಅದರ ಬರುವಿಕೆ ಗೊತ್ತೇ ಇದ್ದಿರಬೇಕು. ಹೀಗಿರುವಾಗ ಅದು ಬರದೇ ಹೋಗಿದ್ದರೆ ಅವನು ಸರ್ವಜ್ಞ ಎಂಬ ಮಾತು ಸುಳ್ಳಾಗುತ್ತಿತ್ತು. ಅದು ಬಂದೇ ತೀರಬೇಕು. ಬರುವಿಕೆಯನ್ನು ತಪ್ಪಿಸುವ ಶಕ್ತಿ ಯಾರಿಗೂ ಇರಬಾರದು, ಸ್ವತಃ ದೇವರಿಗೂ ಇರಬಾರದು. ಆದರೆ ಆ ಶಕ್ತಿ ಇಲ್ಲದಿದ್ದರೆ ದೇವರು ಸರ್ವಶಕ್ತ ಎಂಬ ಮಾತು ಸುಳ್ಳಾಗುತ್ತದೆ. ನಿಮ್ಮ ವಾದ ಸರಿಯಲ್ಲ. ದೇವರಿಗೆ ಧೂಮಕೇತು ಬರದಂತೆ ತಡೆಯುವ ಶಕ್ತಿ ಇದೆ, ಆದರೆ ತಡೆಯುವ ಇಚ್ಛೆಯಿಲ್ಲ ಎಂದು ನನ್ನ ಸ್ನೇಹಿತರೊಬ್ಬರು ಆಕ್ಷೇಪಣೆ ಎತ್ತಿದರು. ಅದು ಸಮಂಜಸವಲ್ಲ. ದೇವರಿಗೆ ತಡೆಯುವ ಇಚ್ಛೆಯಿಲ್ಲ ಎಂಬುದು ಇವರಿಗೆ ಹೇಗೆ ಗೊತ್ತು? ಅಲ್ಲದೆ ಇಲ್ಲಿ ಪ್ರಸಕ್ತವಾದ ವಿಷಯ ದೇವರಿಗೆ ಧೂಮಕೇತುವನ್ನು ತಡೆಯುವ ಇಚ್ಛೆ ಇದೆಯೇ ಇಲ್ಲವೇ ಎಂಬುದಲ್ಲ. ಇಚ್ಛೆ ಇರಲಿ ಇಲ್ಲದಿರಲಿ ತಡೆಯುವ ಶಕ್ತಿ ಅವನಿಗಿರಬೇಕು. ಆ ಶಕ್ತಿ ಇದ್ದೂ ಅವನು ಧೂಮಕೇತುವನ್ನು ತಡೆಯದಿದ್ದರೆ ಅವನ ಹಿಂದಿನ ತಿಳಿವಳಿಕೆ, ಅಂದರೆ ಧೂಮಕೇತು ಬರುತ್ತದೆ ಎಂಬ ತಿಳುವಳಿಕೆ ಸುಳ್ಳಾಗುತ್ತಿತ್ತು. ಅವನ ಸರ್ವಜ್ಞತೆಗೆ ಲೋಪ ಬರುತ್ತಿತ್ತು. ತಡೆಯುವ ಶಕ್ತಿ ಇದ್ದರೆ ಅವನು ಸರ್ವಜ್ಞನಲ್ಲ, ಇಲ್ಲದಿದ್ದರೆ ಅವನು ಸರ್ವಶಕ್ತನಲ್ಲ. ಸರ್ವಜ್ಞತೆ, ಸರ್ವಶಕ್ತತೆ ತರ್ಕದ ದೃಷ್ಟಿಯಿಂದ ಇವೆರಡೂ ಒಟ್ಟಿಗೆ ಇರುವುದು ಸಾಧ್ಯವಲ್ಲ. ಮೌಲ್ಯ ಸಂಬಂಧಿ ಗುಣಗಳು. ಇನ್ನು ಮೌಲ್ಯ ಸಂಬಂಧಿ ಗುಣಗಳ ಕಡೆಗೆ ತಿರುಗೋಣ. ಇವನ್ನು ಬಣ್ಣಿಸುವಾಗ ನಾವು ವಾಸ್ತವವಾಗಿ ನಮಗೆ ಬೇಕಾದ ದೇವರು ಹೀಗಿರಬೇಕು, ನಾವು ಬಯಸುವುದು ಇಂಥ ದೇವರನ್ನು ಎಂದುಕೊಳ್ಳುತ್ತಿರುತ್ತೇವೆ. ಈ ವರ್ಗದ ಗುಣಗಳಲ್ಲಿ ಸುಲಭವಾಗಿ ನೆನಪಿಗೆ ಬರುವುದೆಂದರೆ ದೇವರು ನ್ಯಾಯಪರ, ದುಷ್ಟಶಿಕ್ಷಕ, ಶಿಷ್ಟರಕ್ಷಕ, ಭಕ್ತವತ್ಸಲ, ಕರುಣಾಸಾಗರ, ಪ್ರೇಮಸ್ವರೂಪ ಇತ್ಯಾದಿ. ನಾವು ಯಾವ ಗುಣಗಳನ್ನು ಅತ್ಯುತ್ತಮ, ಶ್ರೇಷ್ಠ ಎಂದು ಭಾವಿಸುತ್ತೇವೆಯೋ ಆ ಗುಣಗಳ ಸಂಕೇತವಾಗಿರಬೇಕು ದೇವರು. ಆದ್ದರಿಂದ ಅವನು ಸಕಲ ಸದ್ಗುಣಗಳ ನಿಧಿ ಎಂಬುದನ್ನು ವಾದಕ್ಕಾಗಿ ಒಪ್ಪಿಕೊಂಡು ಮುಂದುವರಿಯೋಣ. ಅವನಿಗೆ ಸದ್ಗುಣಗಳು ಪ್ರಿಯವಾದ್ದರಿಂದ ಸಜ್ಜನರೂ ಪ್ರಿಯರಾಗುತ್ತಾರೆ ಎನ್ನುವುದು ಸ್ವಾಭಾವಿಕ. ಆದರೂ ನ್ಯಾಯಪರ, ದುಷ್ಟಶಿಕ್ಷಕ, ಶಿಷ್ಟರಕ್ಷಕ ಇತ್ಯಾದಿ ಮಾತು ಚರ್ಚೆಗೆ ಆಸ್ಪದ ಕೊಡುತ್ತವೆ. ದೇವರು ನ್ಯಾಯವನ್ನು ಮೆಚ್ಚಬಹುದು, ಆದರೆ ಅವನು ವಿನಾಯಿತಿ ಇಲ್ಲದೆ ಕಟ್ಟುನಿಟ್ಟಾದ ನ್ಯಾಯವನ್ನು ಎಂಬುದನ್ನು ನಮಗೆ ಸಲ್ಲಿಸಿದರೆ ಅದು ನಮಗೆ ಹಿತವಾದೀತೆ? ಕೇವಲ ನ್ಯಾಯವನ್ನು ಬೇಡುವ ಧೈರ್ಯ ಯಾವ ಮಾನವನಿಗೆ ತಾನೇ ಇದ್ದೀತು? ನಮ್ಮಲ್ಲಿ ಅತ್ಯುನ್ನತರಾದವರೂ ಕೂಡ ಅದೆಷ್ಟು ಸಾರಿ ಎಡವಿ ಮುಗ್ಗರಿಸಿದ್ದಾರೋ, ಎಷ್ಟು ಜನರಿಗೆ ಸಂಕಟ ಕೊಟ್ಟಿದ್ದಾರೋ, ಎಷ್ಟು ಹೇಯವಾದ ಯೋಚನೆಗಳು ಅವರ ಮನಸ್ಸಿನಲ್ಲಿ ಸುಳಿದು ಹೋಗಿವೆಯೋ, ಅದಕ್ಕೆಲ್ಲ ನ್ಯಾಯ ಸಲ್ಲಲಿ ಎಂದು ನಾವು ಬೇಡಲಾದೀತೆ? ಸಲ್ಲಿಸಿದರೆ ದೇವರು ಕರುಣಾನಿಧಿಯಾದಾನೆ? ಷೇಕ್ಸ್ಪಿಯರ್ನ ಕಿಂಗ್ ಲಿಯರ್ ನಾಟಕದಲ್ಲಿ ಈ ಮಾತು ಬರುತ್ತದೆ. The gods are just and of our pleasant vices make instruments to plague us. ದೇವತೆಗಳು ನ್ಯಾಯಪರರು, ನಮ್ಮನ್ನು ಹಿಂಸಿಸಲು ನಮಗೆ ಹಿತವಾದ ದುಶ್ಚಟಗಳನ್ನೇ ಸಾಧನ ಮಾಡಿಕೊಳ್ಳುತ್ತಾರೆ. ಇದು ನಿಜವಾದರೆ ನಮ್ಮ ಗತಿಯೇನು? ಹಿತವೆನ್ನಿಸುವ ದುಶ್ಚಟಗಳಿಗೆ ನಮ್ಮಲ್ಲಿ ಅಭಾವವೇನಿಲ್ಲ. ಮಾನವ ತಂದೆ ದಾರಿತಪ್ಪಿದ ಮಗನ ವಿಷಯದಲ್ಲಿ ಕರುಣೆಯಿಂದ ವರ್ತಿಸುತ್ತಾನೆ. ವಿಶ್ವಕ್ಕೇ ತಂದೆಯಾದ ದೇವರ ಹೃದಯ ಮಾನವನದ್ದಕ್ಕಿಂತ ಕಠಿಣವೇ? ಅವನಲ್ಲಿ ಮುಂದಾಗಿರಬೇಕಾದ್ದು ಕರುಣೆಯೋ ಅಥವಾ ಅನ್ಯಾಯದ ದೃಷ್ಟಿಯಿಂದ ಶಿಕ್ಷಿಸುವ ಇಚ್ಛೆಯೋ? ಭಯ, ದೇವರ ಭಯ, ಕಾನೂನಿನ ಶಿಕ್ಷೆಯ ಭಯ. ದೇವರು ದುಷ್ಟರನ್ನು ಶಿಕ್ಷಿಸುತ್ತಾನೆ ಎಂಬ ಭಯವಿದ್ದರೆ ನಾವು ಎಚ್ಚರಿಕೆಯಿಂದ ನಡೆದುಕೊಳ್ಳುತ್ತೇವೆ ಎಂದು ವಾದಿಸಬಹುದು. ಇಂಗ್ಲಿಷ್ನಲ್ಲಿ ಗಾಡ್ ಫಿಯರಿಂಗ್ ಮ್ಯಾನ್ ಅಂದರೆ ದೇವರಿಗೆ ಹೆದರುವ ಮನುಷ್ಯ ಎಂಬುದು ಹೊಗಳಿಕೆಯ ಮಾತು. ಬೈಬಲ್ನ ಹಳೆ ಒಡಂಬಡಿಕೆಯ ಪ್ರಕಾರ ಪ್ರಪಂಚದಲ್ಲಿ ಪಾಪ ಹೆಚ್ಚಿದಾಗ ದೇವರು ಮಹಾ ಜಲಪ್ರಳಯವನ್ನು ಬರಮಾಡಿ ಇಡೀ ಪ್ರಪಂಚವನ್ನು ನಾಶಮಾಡಿದ. ಅನಂತರ ಮತ್ತೆ ಬೆಳೆದ ಪ್ರಪಂಚದಲ್ಲಿ ಪಾಪ ಮರುಕಳಿಸಿದಾಗ ಪಾಪಿಷ್ಠ ನಗರಗಳನ್ನು ಭಸ್ಮ ಮಾಡಿದ. ಈಜಿಪ್ಟಿನ ಮೇಲೆ ಭಯಂಕರ ಪ್ಲೇಗ್ಗಳನ್ನು ತಂದು ಹಾಕಿದ. ಇಂಥ ಕತೆಗಳು ದೈವ ಭಯವನ್ನು ಪ್ರಚೋದಿಸುತ್ತವೆ. ಭಯದ ಪ್ರಶ್ನೆ ಜಟಿಲವಾದದ್ದು. ಭಯ ಎನ್ನುವುದೇ ಕೆಟ್ಟದ್ದು ಎಂದು ವಾದಿಸುವುದು ಸಾಧ್ಯ. ಅನೇಕ ವೇಳೆ ಭಯವೇ ಕೆಟ್ಟ ಕೆಲಸಕ್ಕೆ ಕಾರಣವಾಗುತ್ತದೆ. ಸಾಮಾನ್ಯವಾಗಿ ಪ್ರಾಣಿಗಳು ನಮ್ಮ ಮೇಲೆ ಹರಿಹಾಯುವುದು ಭಯದಿಂದ. ಇನ್ನೊಬ್ಬರಿಂದ ನಮಗೆ ಕೇಡಾಗಬಹುದು ಎಂಬ ಭಯ ನಮ್ಮಲ್ಲಿ ಕಿಡಿಗೇಡಿತನವನ್ನು ಕೆರಳಿಸುತ್ತದೆ. ದೇವರನ್ನು ಕುರಿತ ಭಯ ಈ ಮಾತಿಗೆ ವಿನಾಯಿತಿಯಾಗಬಹುದೇನೋ. ಆದರೂ ಕೆಟ್ಟದ್ದನ್ನು ಮಾಡದಿರುವುದಕ್ಕೆ ಶಿಕ್ಷೆಯಾದೀತು ಎಂಬ ಭಯವೇ ಕಾರಣವಾಗಬೇಕೆ? ಹಾಗಾದರೆ ಸಿಕ್ಕಿಹಾಕಿಕೊಳ್ಳುವ ಸಂಭವ ಇಲ್ಲವೇ ಇಲ್ಲ ಎಂದು ಖಚಿತವಾದರೆ ಕೆಟ್ಟದ್ದನ್ನು ಮಾಡಬಹುದು ಎಂದಾಯಿತು. ಅಲ್ಲದೆ ದೇವರಲ್ಲಿ ನಂಬಿಕೆಯೇ ಇಲ್ಲದವರ ಕಿಡಿಗೇಡಿತನಕ್ಕೆ ಪರವಾನಗಿ ಕೊಟ್ಟಂತಾಯಿತು. ವಾಸ್ತವವಾಗಿ ದೈವಭಯದಿಂದ ಜನ ಒಳ್ಳೆಯವರಾಗಿರುವುದು ಇಲ್ಲವೇ ಇಲ್ಲ ಎನ್ನಲಾಗದಿದ್ದರೂ ಅಷ್ಟೇನೂ ಸಾಮಾನ್ಯವಲ್ಲ. ದೇವರ ಪೂಜೆಗೆ ನೇಮಿತವಾದ ಅರ್ಚಕನೊಬ್ಬ ದೇವರ ಒಡವೆಗಳನ್ನೇ ಕದ್ದ ಪ್ರಕರಣ ವೃತ್ತಪತ್ರಿಕೆಗಳಲ್ಲಿ ವರದಿಯಾಗಿದ್ದು ನೆನಪಿದೆ. ಇವತ್ತು ನಾನು ಈ ಪುಟದ ಶುದ್ಧ ಪ್ರತಿ ತಯಾರಿ ಮಾಡುತ್ತಿರುವ ದಿನ. ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ ತಿರುಪತಿ ವೆಂಕಟರಮಣನ ದೇವಸ್ಥಾನದ ಸೇವಕರು ಬಹುಕಾಲದಿಂದ ನಡೆಸುತ್ತಾ ಬಂದಿರುವ ಹುಂಡಿ ಹಣದ ಕಳವು ಪ್ರಕರಣವಾಗಿದೆ. ವೆಂಕಟರಮಣ ಬಹಳ ಸತ್ಯದ ದೇವರು. ತನಗೆ ಸಲ್ಲಬೇಕಾದ ಹಣವನ್ನೋ ಸೇವೆಯನ್ನೋ ಸಲ್ಲಿಸದಿದ್ದರೆ ಶಿಕ್ಷೆ ಕೊಡುತ್ತಾನೆ ಎಂದು ಪ್ರಸಿದ್ಧಿ ಇದೆ ಅಷ್ಟೆ. ಅಂಥವನ ಗುಡಿಯಲ್ಲೇ ಅವನ ಸೇವಕರೇ ಕೋಟಿಗಟ್ಟಲೆ ಹಣವನ್ನು ದೋಚಿದ್ದಾರಂತೆ. ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಆಫೀಸರಿಬ್ಬರು 70 ಲಕ್ಷದಿಂದ ಕೋಟಿಯವರೆಗೆ ಆಸ್ತಿ ಮಾಡಿಕೊಂಡಿದ್ದಾರಂತೆ. ಗುಡಿಯ ಜವಾನನೊಬ್ಬ 30 ಲಕ್ಷ ರೂಪಾಯಿಯ ಆಸ್ತಿ ಮಾಡಿದ್ದಾನಂತೆ. ಇವರು ಸದಾ ದೇವರ ಸನ್ನಿಧಿಯಲ್ಲೇ ಇರುವ ಜನ. ಕೆಲವರು ಅನ್ಯಾಯದಿಂದ ಕೋಟಿ ರೂಪಾಯಿ ಸಂಪಾದಿಸಿ ಆಮೇಲೆ ಸ್ವಲ್ಪ ಅಳುಕಿನಿಂದ ದೇವರನ್ನು ಸರಿಮಾಡಿಕೊಂಡಿರುವುದು ಬುದ್ಧಿವಂತಿಕೆ ಎಂದುಕೊಂಡು 10 ಲಕ್ಷ ರೂಪಾಯಿ ವೆಚ್ಚ ಮಾಡಿ ಗುಡಿ ಕಟ್ಟಿಸುತ್ತಾರೆ ಅಥವಾ ದೇವರಿಗೆ ಕಿರೀಟ ಮಾಡಿಸಿಕೊಡುತ್ತಾರೆ. ಠಕ್ಕರು ಪ್ರಯಾಣಿಕರನ್ನು ಕೊಲ್ಲಲು ಹೊರಡುವ ಮುನ್ನ ಕಾಳಿಕಾದೇವಿಗೆ ಪೂಜೆ ಮಾಡಿ ಅವರ ಹರಕೆಯಿದೆ ಎಂಬ ಧೈರ್ಯದಿಂದ ಹೊರಡುತ್ತಿದ್ದರಂತೆ. ದೇವತೆಗೆ ನರಬಲಿ ಕೊಟ್ಟರೆ ತಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂದು ನಂಬಿದ್ದ ಜನರಿದ್ದರು, ಈಗಲೂ ಇದ್ದಾರೆ ಎಂದು ಕೇಳಿದ್ದೇನೆ. ಇಂಥ ಸಂದರ್ಭಗಳಲ್ಲಿ ದೈವಭಯ ಕಿಡಿಗೇಡಿತನವನ್ನು ತಪ್ಪಿಸುವುದಂತಿರಲಿ, ದೈವಭಕ್ತಿಯೇ ದೇವರನ್ನು ಕಿಡಿಗೇಡಿತನಕ್ಕೆ ಶಾಮೀಲು ಮಾಡುತ್ತದೆ. ದೇವರ ಭಯದಿಂದ ಕೆಲವರಾದರೂ ಜನ ಒಳ್ಳೆಯವರಾದರೆ ಅದನ್ನು ಸ್ವಾಗತಿಸೋಣ. ಆದರೆ ಯಾರೊಬ್ಬರ ಭಯ ಇರಲಿ ಇಲ್ಲದಿರಲಿ, ಶಿಕ್ಷೆ ಇರಲಿ ಇಲ್ಲದಿರಲಿ, ಕೆಟ್ಟದ್ದು ಅದು ಕೆಟ್ಟದ್ದು ಎಂಬ ಕಾರಣಕ್ಕೇ ಬೇಡವಾಗಬೇಕು. ನಮ್ಮ ಮನಸ್ಸು ಒಳ್ಳೆಯದನ್ನು ಇದು ಒಳ್ಳೆಯದು ಎಂಬ ಕಾರಣಕ್ಕಾಗಿಯೇ ಪ್ರೀತಿಸಬೇಕು. ಇದು ನಾವು ಬೆಳೆಸಿಕೊಳ್ಳಬೇಕಾದ ಮನೋವೃತ್ತಿ. ಲೋಕದಲ್ಲಿ ಭಯ ಇರಲೇ ಕೂಡದು ಎನ್ನುವಂತಿಲ್ಲ. ಪೊಲೀಸಿನವರು, ನ್ಯಾಯಾಧೀಶರು, ಅವರ ತೀರ್ಪಿಗೆ ಅನುಸಾರವಾಗಿ ಶಿಕ್ಷೆ ಕೊಡುವವರು, ಇವರೆಲ್ಲ ಇಲ್ಲದ ನಾಗರಿಕ ರಾಷ್ಟ್ರವನ್ನು ಕಲ್ಪಿಸಿಕೊಳ್ಳುವುದು ಕಷ್ಟ, ಇಂದಿನ ಮಾನವನ ಮಟ್ಟವನ್ನು ನೆನೆದರೆ. ಪೆರೋಲ್ ಮೇಲೆ ಬಿಟ್ಟ ಅಪರಾಧಿಗಳು ಮತ್ತೆ ಮತ್ತೆ ಅಪರಾಧ ಮಾಡಿದ ಕತೆಗಳನ್ನು ಅಮೆರಿಕಾದ ಪತ್ರಿಕೆಗಳಲ್ಲಿ ಓದಿದ್ದೇನೆ. ಇಂಥದೊಂದು ಪ್ರಸಂಗ. ಅಪರಾಧಿಯೊಬ್ಬ ಪರೋಲ್ ಮೇಲಿದ್ದಾಗ ತನಗೆ ಕೆಲಸ ಕೊಟ್ಟು ಅನ್ನ ಇಕ್ಕಿ ಮಮತೆಯಿಂದ ನೋಡಿಕೊಂಡವರನ್ನೇ ಕೊಂದು ಅವರ ಮನೆಯ ಹೆಂಗಸರನ್ನೇ ಕೆಡಿಸಿ ಓಡಿಹೋದ. ಕೆಲವರಿಗಾದರೂ ದುಷ್ಟತನ ಹುಟ್ಟಿನಿಂದಲೇ ಬರುತ್ತದೆ ಎಂಬ ಮಾತನ್ನು ಒಪ್ಪಲು ಮನಸ್ಸು ಹಿಂಜರಿಯುತ್ತದೆ. ಆದರೂ ಅದನ್ನು ತಳ್ಳಿಹಾಕಲಾರೆ. ಅಂಥ ಜನ ಅಪರೂಪ ನಿಜ. ಆದರೂ ಹುಟ್ಟಿನಿಂದಲೇ ದುಷ್ಟರಾದ ಜನ ಇದ್ದಾರೆ. ಅವರಿಗೆ ಶಿಕ್ಷೆಯ ಭಯ ಇರಲೇಬೇಕು. ಮೇಲೆ ಹೇಳಿರುವ ಮಾತು ಮಾನವ ಭಯವನ್ನು, ಕಾನೂನಿನ ಶಿಕ್ಷೆಯ ಭಯವನ್ನು ಕುರಿತದ್ದು.
ದೈವಭಯದ ಮಾತು ಬೇರೆ. ದೇವರು ಶಿಕ್ಷೆ ಕೊಡುವ ಬದಲು ಕೆಟ್ಟವರನ್ನು ಒಳ್ಳೆಯವರನ್ನಾಗಿ ಮಾರ್ಪಡಿಸಬಹುದಲ್ಲ. ಸರ್ವಶಕ್ತನಿಗೆ ಅದು ಕಷ್ಟವಾಗಲಾರದು. ಅವನು ದುಷ್ಟ ಜನರಿಗೆ ಶತ್ರುವಾಗುವ ಬದಲು ದುಷ್ಟತನಕ್ಕೆ, ಅಂದರೆ ಕೇಡಿಗೆ ಮಾತ್ರ ಶತ್ರುವಾಗಬಹುದು. ದುಷ್ಟತನವನ್ನು ನಾಶಮಾಡಿ ಇದು ಯಾರಲ್ಲಿ ಇತ್ತೋ ಅವರನ್ನು ಉದ್ಧಾರ ಮಾಡಬಹುದು. ಅವನು ಕರುಣಾಸಾಗರ ಎನ್ನುವುದು ನಿಜವಾದರೆ ಇದೇ ಅವನಿಗೆ ಸಹಜವಾದ ವರ್ತನೆ.